ಹಾಯ್, ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಅಕ್ಕ ತಂಗಿಯರಿಗೆ ಇವತ್ತಿನ ವಿಡಿಯೋಗೆ ಸ್ವಾಗತ. ತಾಯಂದಿರು ಇವತ್ತಿನ ವಿಡಿಯೋನ ತಪ್ಪದೆ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾರೆಲ್ಲ ನಮ್ಮ ಮಗುಗೆ ಮೂರ್ ಮೂರ್ ದಿನಕ್ಕೂ ಹುಷಾರಿರಲ್ಲ, ಯಾಕೆ ಹುಷಾರ್ ತಪ್ತಿದೆ ನಮ್ಮ ಮಗು ಅಂತ ಅನ್ಕೊಳ್ಳೋರು, ಇದು ಕೂಡ ಒಂದ್ ಕಾರಣ ಆಗಿರುತ್ತೆ ನಿಮ್ ಮಗು ಹುಷಾರ್ ತಪ್ಪೋದಿಕ್ಕೆ. ಇದಕ್ಕೆ ಸಾಕ್ಷಿ ನನ್ನ ಚಾನೆಲ್ ಅಂತ ಹೇಳ್ಬೋದು. ನಾನ್ ಈ ಒಂದು ಮಿಸ್ಟೇಕ್ ಅನ್ನ ಸರಿ ಮಾಡ್ಕೊಂಡ್ಮೇಲೆ ನನ್ನ ಮಕ್ಕಳ ವಿಷಯದಲ್ಲಿ ಬದಲಾವಣೆ ಅನ್ನೋದು ಕಾಣ್ತಾ ಬಂತು. ನಾನು ಯಾವ ತಪ್ಪನ್ನ ಮಾಡ್ಕೊಂಡಿದ್ದೆ ಹಾಗಿದ್ರೆ ಈ ಎಲ್ಲಾ ಗೊಂದಲಗಳು ನಿಮ್ಗೀಗ ಬರ್ತಿರ್ಬೋದು. ನೀವು ಉತ್ತರನ ನೀಡ್ತೀನಿ. ಹೌದು ವೀಕ್ಷಕರೇ, ನಾನು ಯಾವ ತಪ್ಪನ್ನ ಮಾಡ್ಕೊಂಡಿದ್ದೆ ಅಂತಂದ್ರೆ, ನಂದೊಂದು ಯೂಟ್ಯೂಬ್ ಚಾನಲ್ ಇತ್ತು. ಸೊ ಆಗ ತಾನೇ ಚಾನಲ್ ಅನ್ನು ಶುರು ಮಾಡಿದ್ದೆ. ಮಕ್ಕಳ ಟಿಪ್ಸ್ ಕಂಟೆಂಟ್ ಅನ್ನ ಶೇರ್ ಮಾಡೋಣ, ಸೊ ನನಗೂ ಕೂಡ ಮಕ್ಕಳಿದ್ದಾರೆ, ನನಗೆ ಗೊತ್ತಿರುವಂತ ಮಾಹಿತಿಯನ್ನ ಹೇಳ್ಕೊಳ್ಳೋಣ ಅಂತೇಳಿ, ನನ್ನ ಮಕ್ಕಳಿಗೆ ಯೂಸ್ ಆಗಿರುವಂತದ್ದು ಅಂತ ಹೇಳಿ ನಾನು ಮಕ್ಕಳ ಟಿಪ್ಸು ಈ ತರದ್ದು ಬಾಣಂತಿ ಟಿಪ್ಸ್ ವಿಡಿಯೋಗಳನ್ನೆಲ್ಲ ಹಾಕಕ್ ಶುರು ಮಾಡಿದೆ. ಆ ಒಂದು ಬೇಬಿ ಫುಡ್ ರೆಸಿಪಿ ಮಾಡಿದಾಗ ನನ್ನ ಮಗುಗೆ ತಿನ್ಸೋದನ್ನ ವಿಡಿಯೋ ಮಾಡಿ ತೋರಿಸುವಂಥದ್ದು ಈ ಥರ ಎಲ್ಲ ಮಾಡಿದ್ದೀನಿ. ನನ್ನ ಹಳೆ ವಿಡಿಯೋಗಳಲ್ಲಿ, ವ್ಲಾಗ್ಗಳಲ್ಲಿ ನಮ್ಮ ಯೋಹಿತ್ ಜಾಸ್ತಿ ಮಾತಾಡ್ತಾ ಇರೋದು, ಸೊ ನನ್ನ ಮಕ್ಕಳನ್ನ ಜಾಸ್ತಿ ನಾನು ತೋರಿಸ್ತಾ ಇದ್ದೆ. ಅದರ ಪರಿಣಾಮ ನೀವೆಲ್ಲ ಪ್ರೀತಿಯಿಂದ ನೋಡಿ ಅರಸುವವರು, ನಮ್ಗೆ ವಿಶ್ ಮಾಡೋರು, ನಮ್ ವೆಲ್ ವಿಷರ್. ಇವತ್ತು ನಾವು ನಮ್ಗೆ ಏನಾದ್ರೂ ಒಂದ್ ನಾಲ್ಕೈದು ದಿನ ವಿಡಿಯೋ ಮಾಡಿಲ್ಲ ಅಂದ್ರೆ ಅಕ್ಕ ಯಾಕೆ ವಿಡಿಯೋ ಮಾಡಿಲ್ಲ ಅಂತ ಕೇಳೋ ಅಂತ ಪ್ರೀತಿಯ ವೀವರ್ಸ್ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ಆ ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದಾಳೆ ಇವಳಿಗೆ, ಈ ವಿಡಿಯೋ ಮಾಡೋದ್ರಿಂದ ಎಷ್ಟೆಲ್ಲ ಹಣ ಬರುತ್ತೆ, ಜಲಸಿ ಪಟ್ಟು ಹೊಟ್ಟೆ ಹುರಿ ಪಡೋರು, ಕೆಟ್ಟ ದೃಷ್ಟಿ ಹಾಕೋರು ಒಂದು ಕಡೆ ಇದ್ದೇ ಇರ್ತಾರೆ. ಆ ಕೆಟ್ಟ ದೃಷ್ಟಿ ಅನ್ನೋದು ವಿಪರೀತವಾಗಿದ್ರೆ ನಿಮ್ಮ ಮೇಲೆ, ನಿಮ್ಮ ಮಕ್ಕಳ ಮೇಲೆ, ಎಲ್ಲೋ ದೂರದಲ್ಲಿರೋರು ನಿಮಗೆ ಕೆಟ್ಟದ್ದನ್ನ ಬಯಸೋದು ಅತ್ಯಂತ ಕಡಿಮೆ, ವಿರಳ ಅಂತಾನೆ ಹೇಳ್ಬೋದು. ಆದ್ರೆ ನಮ್ಮಲ್ಲೇ ಹತ್ರದಲ್ಲೇ ತುಂಬಾ ದ್ವೇಷ ಮಾಡೋರು ಯಾರಾದ್ರೂ ಕೆಲವರು ಇರ್ತಾರೆ. ನಿಮ್ಮನ್ ಕಂಡ್ರೆ ಆಗದೆ ಇರೋರು, ದ್ವೇಷ ಕಿಚ್ಚನ್ ಇಟ್ಕೊಂಡಿರ್ತಾರೆ ನಿಮ್ ಬಗ್ಗೆನೆ ಒಳಗಡೆ. ಸೊ ಆ ತರದವ್ರು ಕೆಲವರು ತುಂಬಾ ಕೆಟ್ಟ ದೃಷ್ಟಿಯನ್ನ ಹಾಕ್ತಾ ಇರ್ತಾರೆ. ನೀವು ಸೋಷಿಯಲ್ ಮೀಡಿಯಾ ಅಂತ ಹೇಳಿ ಇಲ್ಲಿ ಮಕ್ಕಳನ್ನ ಫೋಟೋಗಳನ್ನ ಶೇರ್ ಮಾಡ್ತಿರ್ತೀರಿ. ಹಾಗೆ ಆ ಇವಾಗೆಲ್ಲ ಕಾಮನ್ ಆಗಿದೆ ಸೋಷಿಯಲ್ ಮೀಡಿಯಾ, ಮಕ್ಕಳದೇ ಎಷ್ಟು ವಿಡಿಯೋಗಳು ಬರುತ್ತೆ, ಮಕ್ಕಳದೇ ಆ ಅದ್ರ ಅದೆಲ್ಲ ಕಾಮನ್ ಆಗ್ಬಿಟ್ಟಿದೆ. ಸೊ ನಾನು ಬೇಬಿ ಫುಡ್ ರೆಸಿಪಿ ವಿಡಿಯೋ ಮಾಡೋದು, ಮನೆ ಮದ್ದಿನ ವಿಡಿಯೋಗಳು, ಹೀಗೆ ಆ ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲ ಯೋಹಿತನ್ನ ಜಾಸ್ತಿ ತೋರಿಸ್ತಾ ಇದ್ದೆ ನಾನು ವಿಡಿಯೋಗಳಲ್ಲಿ. ನೀವು ನನ್ನ ಹಳೆ ವಿಡಿಯೋಗಳನ್ನ ನೋಡಿ, ಅರೆ ನಾನ್ ನನ್ ಮನ್ ನಾನು ಮನೆ ಮದ್ದಿನ ವಿಡಿಯೋ ಮಾಡ್ತೀನಿ, ನನಗೆಲ್ಲ ಗೊತ್ತು, ತಿಳುವಳಿಕೆ ಇದೆ, ಆದ್ರೂ ನನ್ ಮಗು ಯಾಕೆ ಮೂರ್ ಮೂರ್ ದಿನಕ್ಕೂ ಹುಷಾರ್ ತಪ್ಪತ್ತೆ, ಏನಾದ್ರೂ ಒಂದ್ ಹೆಲ್ತ್ ಪ್ರಾಬ್ಲಮ್ ಬರ್ ಮಗು ಏನಪ್ಪಾ ಸುಮಾರಾಗಿ ಗುಂಡ್ ಗುಂಡುಕಾಯ್ತು ಚೆನ್ನಾಗಾಯ್ತು ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲಿ ಏನಾದ್ರೂ ಒಂದು ಅನಾರೋಗ್ಯದ ಸಮಸ್ಯೆ ಬರೋವಂಥದ್ದು, ಮಗು ಹುಷಾರ್ ತಪ್ಪುವಂಥದ್ದು. ನಾನ್ ಅನ್ಕೊಳ್ಳೋದು, ನಾನೇ ನನ್ ನನಗ್ ಗೊತ್ತಿದೆ ಹೆಲ್ತ್ ಟಿಪ್ಸ್ ವಿಡಿಯೋಸ್ ನಾನ್ ಮಾಡ್ತೀನಿ, ಆ ಓಕೆ, ಮನೆ ಮದ್ದನ್ನೇ ಕೊಟ್ಟು ನಾನು ಮಕ್ಳಿಗೆ ಹುಷಾರ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಆದ್ರೆ ಯಾಕೆ ಮಗು ಪದೇ ಪದೇ ಹುಷಾರ್ ತಪ್ಪುತ್ತೆ? ಇನ್ನೇನ್ ಮಗು ವೆಯ್ಟ್ ಗೇನ್ ಚಾಲೆಂಜ್ ವಿಡಿಯೋ ಮಾಡಿರ್ತೀನಿ, ಮಗು ಚೆನ್ನಾಗಿ ಚಬ್ಬಿ ಚಬ್ಬಿ ಗುಂಡಾಗಿರ್ತಾನೆ. ಸೊ ಮಗು ವೆಯ್ಟ್ ಗೇನ್ ಆಗಿದ್ದಾನೆ, ದಪ್ಪ ಆಗಿದ್ದಾನೆ ಅಂತ ವಿಡಿಯೋದಲ್ಲಿ ತೋರಿಸಿರ್ತೀನಿ. ಸೊ ಈಗೇನ್ ಮಗು ಒಂದೆರಡು ದಿನಕ್ಕೆ ಇಳ್ದು ಬಿಡೋದು. ಸೊ ಈ ತರ ಆಗ್ತಾ ಇತ್ತು ಮಗುವಿನ ವಿಷಯಕ್ಕೆ. ನನ್ನ ಚಾನಲಲ್ಲಿ ಹಳೆ ವಿಡಿಯೋಗಳನ್ನ ನೋಡಿ, ವಿಡಿಯೋ ಟೈಟಲಲ್ಲೇ ಹಾಕಿದ್ದೀನಿ, ಮೂರ್ ಮೂರ್ ದಿನಕ್ಕೂ ಹುಷಾರಿರಲ್ಲ, ಹುಷಾರ್ ತಪ್ತಾರೆ ಅಂತ ಹೇಳಿ. ಎಲ್ಲಾ ಎಚ್ಚರಿಕೆಗಳನ್ನ ತಗೊಂಡ್ರು ಕೂಡ ಮಕ್ಳು ಹುಷಾರ್ ಹುಷಾರ್ ತಪ್ತಾ ಇದ್ರು. ಮಕ್ಕಳಲ್ಲಿ ಆ ಗ್ರೋತ್ ಅನ್ನೋದೇನಿತ್ತು ಅದು ಸ್ವಲ್ಪ ಕಡಿಮೆ ಇತ್ತು ಕಂಪ್ಯಾರಿಟಿವ್ಲಿ. ಇವಾಗ ನೋಡಿದ್ರೆ ಬೆಳವಣಿಗೆ ಅನ್ನೋದು ಕಡಿಮೆ ಇತ್ತು. ಆದಷ್ಟು ಬೇಗ ಹೆಂಗೆ ವೆಯ್ಟ್ ಎಷ್ಟೇ ಕಷ್ಟಪಟ್ಟು ದಪ್ಪ ಆದ್ರು ಅನ್ನೋಂಗಿಲ್ಲ, ಮತ್ತೆ ಹುಷಾರ್ ತಪ್ಪಿದ ತಕ್ಷಣ ಅಷ್ಟು ಬೇಗ ವೆಯ್ಟ್ ಲಾಸ್ ಆಗ್ಬಿಡ್ತಾ ಇದ್ರು. ಹಿಂಗೆ ಏನಾದ್ರೂ ಒಂದು ಕೆಲವೊಂದು ಸೂಕ್ಷ್ಮತೆಗಳು ಕಾಣಿಸ್ತಾ ಇದ್ರು ಕೂಡ ಅದ್ರ ಬಗ್ಗೆ ಜ್ಞಾನ ಅನ್ನೋದು ಇರ್ಲಿಲ್ಲ ನನಗೆ. ಬಟ್ ಇತ್ತೀಚೆಗೆ ಉದಯ ಆಯ್ತು ನನಗೆ, ಇಲ್ಲ ವಿಡಿಯೋದಲ್ಲಿ ಯಾಕೆ ಮಕ್ಕಳನ್ನ ಅನಾವಶ್ಯಕವಾಗಿ ತೋರ್ಸೋಂಥದ್ದು ಆ ಬೇಡ ಅಂತ ಹೇಳಿ ನಾನು ಪರ್ಸನಲ್ ವ್ಲಾಗ್ಸ್ ಮಾಡೋದನ್ನ ಯಾವಾಗ ಸ್ವಲ್ಪ ಕಡಿಮೆ ಮಾಡಿದೆ, ಅವಾಗ ನನ್ನ ಮಕ್ಕಳನ್ನು ಕೂಡ ವಿಡಿಯೋದಲ್ಲಿ ತೋರ್ಸೋದು, ಯೋಹಿತನ್ನ ತೋರ್ಸೋದನ್ನ ಕಡಿಮೆ ಮಾಡಿದೆ. ಎಲ್ಲೋ ಒಂದ್ ಕಡೆ ಒಂದ್ ರೀಲಲ್ಲಿ ಮಾಡೋದಾಗ್ಲಿ ಅಥವಾ ಯಾವ್ದೋ ಒಂದ್ ಕಡೆ ಶೇರ್ ಮಾಡೋದಾಗ್ಲಿ ತೀರಾ ಮನ ಆ ಫುಲ್ಲು ಅವಾಯ್ಡ್ ಮಾಡಿಲ್ಲ ಅಂದ್ರು ತುಂಬಾ ಮೊದ್ಲೆಲ್ಲ ಮಕ್ಳು ಊಟ ಮಾಡೋದು ಎಲ್ಲ ಏನ್ ತೋರಿಸ್ತಾ ಇದ್ದೆ ನಾನು, ಆ ಥರದ್ದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ತಾ ಬಂದೆ. ನನಗೆ ಖುಷಿ ಆಗಕ್ ಶುರು ಆಯ್ತು. ಯಾಕಂದ್ರೆ ಮಗುವಿನ ಆರೋಗ್ಯದಲ್ಲಾಗಿರ್ಬೋದು, ಮತ್ತೆ ಆ ಬೆಳವಣಿಗೆಯಲ್ಲಾಗಿರ್ಬೋದು, ಆ ಮತ್ತೆ ಪದೇ ಪದೇ ಅನಾರೋಗ್ಯಕ್ಕೊಳಗಾಗಿರೋದಾಗಿರ್ಬೋದು, ಎಲ್ಲ ಕೂಡ ಕ್ರಮೇಣ ಫುಲ್ಲು ಡೌನ್ ಆಯ್ತು. ಸೊ ಮಗಳು ಮಕ್ಕಳು ಆರೋಗ್ಯವಾಗಿ ಚೆನ್ನಾಗಿದ್ದಾರೆ. ಸೊ ನನಗೆ ಈ ಬದಲಾವಣೆ ನಾನು ಕಂಡ್ಕೊಂಡೆ. ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀವಿ, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅಂತೇಳಿ ಫೋಟೋಸ್ನ ವಿಡಿಯೋಸ್ನೆಲ್ಲ ಶೇರ್ ಮಾಡ್ತೀವಿ, ತಪ್ಪಲ್ಲ. ಬಟ್ ಆದ್ರೆ ಒಂದು ಇತಿ ಮಿತಿ ಅನ್ನೋದು ಇರಬೇಕು. ನಾನು ಅತಿಯಾಗಿ ಶೇರ್ ಮಾಡ್ತಾ ಇದ್ದೆ ಮೊದ್ಲೆಲ್ಲ, ತಮ್ನೇಲಲ್ಲೆಲ್ಲ ಬರೀ ಮಕ್ಕಳದೇ ಹಾಕ್ತಾ ಇದ್ದೆ. ಸೊ ಅದನ್ನೆಲ್ಲ ನಾನು ಕಟ್ ಡೌನ್ ಮಾಡ್ಕೊಳ್ತಾ ಬಂದೆ. ಈ ಕಡೆ ನನ್ನ ಮಕ್ಕಳಿಗೆ ಅದು ಒಳ್ಳೇದಾಯ್ತು ಎಲ್ಲೋ ಒಂದು ಕಡೆ ಅಂತ ಹೇಳಿ ನನಗೆ ಇದು ನನ್ನ ಒಂದು ವೈಯಕ್ತಿಕವಾಗಿ ನಾನು ಗಮನಿಸಿದಂತ ವಿಷಯ. ಹಾಗಿದ್ರೆ ಕೆಲವರು ಕೇಳ್ಬೋದು, ಆ ವಿಡಿಯೋದಲ್ಲಿ ಮತ್ತೆ ಎಲ್ಲ ಕಡೆ ಅಲ್ಲಿ ಇಲ್ಲಿ ಎಲ್ಲ ಸುಮಾರು ಜನ ಶೇರ್ ಮಾಡ್ತಾರಲ್ಲ, ಅವ್ರ ಮಕ್ಕಳನ್ನ ತೋರಿಸ್ತಾರಲ್ಲ, ಅವ್ರ ಮಕ್ಳಿಗೇನು ಆಗಲ್ವಾ ಹಾಗಿದ್ರೆ ಅಂತೇಳಿ. ಕೆಲವರು ಏನ್ ಪ್ರೊಟೆಕ್ಷನ್ ಬೇಕು, ಕೆಟ್ಟ ದೃಷ್ಟಿ ಆಗಿದೆ ಅಂದ್ರೆ ಏನ್ ಪ್ರೊಟೆಕ್ಷನ್ ಬೇಕೋ ಆ ಪ್ರೊಟೆಕ್ಷನ್ನ ತಗೊಂಡಿರ್ತಾರೆ ಒಂದು. ಇನ್ನೊಂದು ಹೇಳ್ಕೊಳ್ದೆ ಇರಬಹುದು, ಅಥವಾ ನಾನ್ ಗಮನಿಸಿದ್ದಕ್ಕೆ ಈ ಬದಲಾವಣೆನ ಮಾಡ್ಕೊಂಡು ಸರಿಪಡಿಸ್ಕೊಂಡೆ. ಕೆಲವರು ಗಮನಿಸ್ಕೊಳ್ಳೋದೇ ಇಲ್ಲ, ಅದನ್ನ ಹಾಗೆ ಬಿಟ್ಬಿಡ್ತಾರೆ. ಅದು ವಿಪರೀತಕ್ಕೆ ಹೋಗಿ ಏನೋ ಒಂದಿನ ಆದಾಗ ನೋಡಿ ಈ ಕುಟುಂಬದ ಮೇಲೆ ಯಾರು ಕೆಟ್ಟ ಕಣ್ ಬಿತ್ತೋ, ಯಾರು ಕೆಟ್ಟ ದೃಷ್ಟಿ ಬಿತ್ತೋ, ಹೀಗಾಯ್ತು ಅಂತೇಳಿ ಹೇಳ್ತಾರೆ. ಹಾಗಿದ್ರೆ ಯೋಹಿತನ್ನ ಚಿನ್ಮಯ್ಯನ ನೀವು ವಿಡಿಯೋಗಳಲ್ಲಿ ತೋರ್ಸೋದೇ ಇಲ್ವಾ ಅಂತ ಕೇಳ್ಬೋದು. ನನ್ನ ಮಕ್ಕಳನ್ನ, ನಿಮ್ಮ ಮಕ್ಕಳನ್ನ ನಾವು ಇಷ್ಟಪಟ್ಟು ನೋಡ್ತೀವಿ, ನೀವೇನು ಹೀಗೆ ಹೇಳ್ಬಿಟ್ರಿ, ಯಾರೋ ಕೆಟ್ಟ ದೃಷ್ಟಿ ಆಗುತ್ತೆ ಅಂತೇಳಿ ಮಕ್ಕಳನ್ನ ಮುಂದೆ ವಿಡಿಯೋದಲ್ಲೇ ತೋರ್ಸೋದಿಲ್ವಾ ಅಕ್ಕ ಅಂತೇಳಿ ಕೇಳೋರಿಗೆ ನನ್ನ ಉತ್ತರ ಖಂಡಿತ ತೋರಿಸ್ತೀನಿ. ಬಟ್ ಆದ್ರೆ ನನಗೆ ಯಾವುದೇ ರೀತಿಯ ಆ ತೋರಿಸ್ಲೇಬಾರ್ದು ಅನ್ನೋದೇನಿಲ್ಲ. ತೋರಿಸಿದ್ರು ಕೂಡ ಮಕ್ಕಳಿಗೆ ರೇಖಿ ದೀಕ್ಷೆ ಅನ್ನೋದಾಗಿದೆ. ಸೊ ಅವರು ಕೂಡ ಧ್ಯಾನ ಮಾಡ್ತಾರೆ. ಆಮೇಲೆ ರೇಖಿ ದೀಕ್ಷೆ ಆದ್ಮೇಲೂ ಕೂಡ ನಮ್ ಯೋಹಿತಂದು ಹೈಟ್ ಚೆನ್ನಾಗಾಯ್ತು, ಮತ್ತೆ ವೆಯ್ಟ್ ಕೂಡ ಚೆನ್ನಾಗಾಯ್ತು, ಗ್ರೋತ್ ಚೆನ್ನಾಗಾಯ್ತು ದೀಕ್ಷೆ ಆದ್ಮೇಲೆ ಇಬ್ರು ಮಕ್ಕಳಿಗೂ ಕೂಡ. ಆಮೇಲೆ ಒಂದ್ ರೀತಿ ತುಂಬಾ ಪಾಸಿಟಿವ್ ಆಗಿರ್ತಾರೆ ಮಕ್ಕಳು. ಸೊ ಈ ತರ ಎಲ್ಲ ಬದಲಾವಣೆಗಳನ್ನ ಕೂಡ ಆ, ನಾನು ಗಮನಿಸಿದೆ ನನ್ನ ಮಕ್ಕಳಲ್ಲಿ. ಆ ಸೊ ಗುರುಗಳ ಗುರುಗಳಿಗೆ ನಾನು ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಕೂಡ ಸಾಲೋದಿಲ್ಲ. ಮಕ್ಕಳಿಗೆ ಹೇಗೆ ರೇಖಿ ದೀಕ್ಷೆ ಕೊಡ್ತಾರೆ ಅಂತ ಹೇಳಿ ಕೆಲವರು ಕಮೆಂಟ್ ಕೂಡ ನನಗೆ ಮಾಡಿದ್ರಿ. ಮಕ್ಕಳು ಅಂತಲ್ಲ, ಸುಮಾರು ಜನ ಪೇರೆಂಟ್ಸ್ ಅವ್ರ ಮಕ್ಕಳು ಆ ಬ್ಯಾಚಲ್ಲಿ ಸುಮಾರು ಜನ ಮಕ್ಕಳಿದ್ರು. ಮಕ್ಕಳ ಒಂದು ವಯಸ್ಸಿಗೆ ಅವ್ರಿಗೆ ಯಾವ ರೀತಿ ದೀಕ್ಷೆಯನ್ನ ಕೊಡ್ಬೇಕು ಅಂತ ಹೇಳಿ ಗುರುವಾಗಿ ನಮ್ಮ ಗುರುಗಳಿಗೆ ಗೊತ್ತಿದೆ. ಸೊ ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ಅವರು ಆ ಅವ್ರಿಗೆ ಆ ಒಂದು ಕ್ಲಾಸನ್ನ ಮಾಡಿ ಮಕ್ಕಳಿಗೆ ಸಪ್ರೇಟ್ ಬ್ಯಾಚ್ ಮಾಡ್ತಾರೆ ರಜಾ ಇದ್ದಾಗ. ಈ ಸಲ ರಜಾ ಇದ್ದಾಗ ಹೇಳ್ತೀನಿ, ಆಸಕ್ತಿ ಇದ್ದವ್ರು ಸೇರಿಸಿ, ಒಳ್ಳೇದಾಗ್ಲಿ, ಕಾನ್ಸಂಟ್ರೇಷನ್ ಬರುತ್ತೆ, ಅವರು ಕೂಡ ಧ್ಯಾನನ ಮಾಡ್ತಾರೆ, ಒಳ್ಳೇದಾಗುತ್ತೆ ಮಕ್ಕಳಿಗೂ ಕೂಡ. ಆ ನನ್ನ ಮಕ್ಕಳಿಗೂ ಕೂಡ ಒಳ್ಳೇದಾಗಿದೆ, ಸಾಕಷ್ಟು ಬದಲಾವಣೆ ಆಗಿದೆ. ಹ್ಮ್ ಚಿನ್ಮಯ್ಗೆ ರೇಖಿ ದೀಕ್ಷೆ ಆದ್ಮೇಲೆ ಕರಾಟೆ ಕಾಂಪಿಟೇಷನ್ ಅಲ್ಲಿ ಒಂದು ದೊಡ್ಡ ಕಪ್ಪನ್ನ ಗೆದ್ಕೊಂಡ್ ಬಂದಿದ್ದಾನೆ. ಸೊ ಸಾಕಷ್ಟು ಬದಲಾವಣೆಗಳಾಗಿದೆ ಮಕ್ಕಳಲ್ಲಿ ಕೂಡ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಕ್ ಹೊರಟಿದ್ದಿಷ್ಟೇ, ಮಕ್ಕಳ ಫೋಟೋಗಳನ್ನಾಗ್ಲಿ ವಿಡಿಯೋಗಳನ್ನಾಗ್ಲಿ ನೀವು ಶೇರ್ ಮಾಡೋದಕ್ಕಿಂತ ಮೊದಲು ಕೆಲವೊಂದು ಜಾಗರೂಕತೆಯನ್ನ ವಹಿಸಿ ಶೇರ್ ಮಾಡಿದ್ಮೇಲೆ ದೃಷ್ಟಿಯಾಗಿದೆ ಅಂತಂದ್ರೆ ಆ ದೃಷ್ಟಿಯನ್ನ ಆದಷ್ಟು ಬೇಗ ಪರಿಹಾರ ಅನ್ನೋದನ್ನ ಮಾಡ್ಕೊಳ್ಳಿ. ನೆಗ್ಲೆಕ್ಟ್ ಮಾಡೋದಕ್ಕಂತೂ ಹೋಗ್ಲೇಬೇಡಿ. ಅವಾಗ ಮೂರ್ ಮೂರ್ ದಿನಕ್ಕೂ ಹುಷಾರ್ ತಪ್ತಾರೆ ಅಂತ ಅನ್ನೋದಕ್ಕೆ ಇದು ಕೂಡ ಒಂದ್ ಕಾರಣ ಇರುತ್ತೆ. ಯಾಕಂದ್ರೆ ಮನುಷ್ಯನ ಒಂದು ಕೆಟ್ಟ ದೃಷ್ಟಿಗೆ ಕೆಲವರು, ಎಲ್ಲರದು ಇರುತ್ತೆ ಅಂತ ಹೇಳಕ್ಕಾಗಲ್ಲ, ಮನುಷ್ಯನ ಒಂದು ಕೆಟ್ಟ ದೃಷ್ಟಿಗೆ ಮರನೇ ಸೀಳುತ್ತಂತೆ. ಸೊ ಅಷ್ಟು ಒಂದು ನೆಗೆಟಿವ್ ಎನರ್ಜೀಸ್ ಅನ್ನೋದಿರುತ್ತೆ ಕೆಲವರ ಒಂದು ಕೆಟ್ಟ ದೃಷ್ಟಿಯಲ್ಲಿ. ಸೊ ಸಿಸ್ಟರ್ಸ್, ನಾನು ಮಕ್ಕಳನ್ನ ಮೈಂಡಲ್ಲಿ ಇಟ್ಕೊಂಡು ನಾನು ಈ ವಿಷಯನ ಹೇಳ್ತಾ ಇದ್ದೀನಿ ನಿಮ್ ಜೊತೆಗೆ. ಯಾರಾದ್ರೂ ಇವಾಗ ಮನೇಲಿ ಇರ್ತಾರೆ ದೊಡ್ಡವರು, ಏ ಮಗು ಫೋಟೋ ಹಾಕ್ಬೇಡ, ಇವಾಗ ನನ್ನ ತಂಗಿಗೆ ಪಾಪು ಆಯ್ತು, ನಾನು ನಿಮ್ ನನ್ನ ಫೋಟೋ ಎಲ್ಲೂ ಕೂಡ ಶೇರ್ ಮಾಡಿಲ್ಲ, ನಮ್ಮ ಪಾಪು ಚೆನ್ನಾಗಿದ್ದಾನೆ, ಖುಷಿ ಇದೆ, ಇಷ್ಟನ್ ಮಾತ್ರ ಹೇಳ್ಬಲ್ಲೆ. ಆ ಸೊ ಮನೇಲಿ ಹೇಳ್ತಿರ್ತಾರೆ ದೊಡ್ಡವರಿದ್ರೆ, ಮಗು ಫೋಟೋನ್ ಶೇರ್ ಮಾಡಬೇಡ, ಮಗು ಫೋಟೋ ಎಲ್ಲೂ ಕೂಡ ಹಾಕ್ಬೇಡ, ದೃಷ್ಟಿ ಆಗುತ್ತೆ ಅಂತೇಳಿ. ಅದನ್ನೇ ನಾನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳ್ಸಕ್ ಹೊರಟಿರೋಂಥದ್ದು. ಯಾಕಂದ್ರೆ ಅಲ್ಲಿಂದ ಏನು ನಿಮ್ಗೆ ಬರೋಂಥ ಲೈಕ್ಸು, ಶೇರ್ಸು, ಸುಮ್ಮನೆ ಫೋಟೋ ಹಾಕ್ತೀರಾ ಅಂತಂದ್ರೆ ಪ್ರೈವೇಟಲ್ಲಿ ಇಟ್ಕೊಳ್ಳಿ ಆದಷ್ಟು. ಇದೊಂದು ನಂದು ಸಜೆಷನ್. ನಿಮ್ಮ ಫ್ಯಾಮಿಲಿನಲ್ಲಿ ಯಾರೋ ಅಕ್ಕ ತಂಗಿನೋ ಇದ್ರೆ ಹೇಗೆ ಹೇಳ್ತಿದ್ರು ಆ ರೀತಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಅನುಭವಿಸಿದ್ದೀನಿ ಆಲ್ರೆಡಿ. ವಿಡಿಯೋ ಮಾಡೋರಾದ್ರೆ ಲಿಮಿಟೆಡ್ ಆಗಿ ತೋರಿಸಿ, ಜಾಸ್ತಿ ತೋರ್ಸಕ್ ಹೋಗ್ಬೇಡಿ. ಮಕ್ಕಳನ್ನ ಜಾಸ್ತಿ ತೋರ್ಸಿದ್ರು ಕೂಡ ಅದು ಅದೇನೋ ಕಂಟೆಂಟ್ ಅಂತ ಹೇಳಿ ಆ ವಿಡಿಯೋಗೆ ಲಿಮಿಟೆಡ್ ಮಾಡ್ತಾರೆ, ಅರ್ನಿಂಗ್ಸ್ ಕೂಡ ಜಾಸ್ತಿ ಬರೋದಿಲ್ಲ ಯೂಟ್ಯೂಬಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ದಂಥ ಈ ವಿಷಯ ಗೊತ್ತಿಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರುವಂಥ ಈ ವಿಷಯ ಎಷ್ಟು ಜನ ಹೇಗೆ ತಗೊಳ್ತಿರೋ ಗೊತ್ತಿಲ್ಲ. ಬಟ್ ನಾನಂತೂ ನೀವೆಲ್ರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡೆ ಈ ವಿಡಿಯೋದಲ್ಲಿ ನಾನು ಇದನ್ನ ಶೇರ್ ಮಾಡಿದ್ದೀನಿ. ಸೊ I hope ನಿಮಗೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಇರೋದೊಂದೇ ಜೀವನ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಮುದ್ದು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ನಾವು ನಗ್ನಗ್ತಾ ಹಾಗಿದ್ದೀವಿ ಹೀಗಿದ್ದೀವಿ ಅಂತ ಹೇಳಿ ತೋರ್ಸ್ಕೊಳ್ಳೋದಲ್ಲ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಮಕ್ಕಳು ಹಿಂಗಿದ್ದಾರೆ ಹಂಗಿದ್ದಾರೆ ಅಂತ ತೋರ್ಸ್ಕೊಳ್ಳೋದಲ್ಲ. ಆಫ್ ಕ್ಯಾಮ್ರಾ ಕೂಡ ಅವ್ರು ಹೆಲ್ತಿಯಾಗಿ ಆರೋಗ್ಯವಾಗಿ ಚೆನ್ನಾಗಿರೋದು ಅಷ್ಟೇ ಮುಖ್ಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ತಮ್ಮೆಲ್ಲರ ಒಂದು ಅಮೂಲ್ಯವಾದ ಸಮಯವನ್ನ ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you all.